ನನ್ನ ಆಕ್ಚುಲಿ ನನ್ನ ಹತ್ರ ಒಂದು ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಬಿಗ್ ಬಾಸ್ ಸಮಯ 7:30. ಇದರಲ್ಲೇ ಒಂದು ಮೀನು ಸಿಕ್ಕಿದ್ದು ಇವತ್ತು. ಅದೆಂತ ಬಾಲ್ ಅಂದರೆ?
ಪಾಪ
ನಮಸ್ಕಾರ ಎಲ್ಲರಿಗೂ. ನೆಕ್ಸ್ಟ್ ಚಂದ ಮಿಕ್ಸ್ ಮಾಡಬೇಕು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಮತ್ತೆ ಬಂದಿದ್ದೀನಿ ಫಿಶಿಂಗ್ಗೆ. ಇದು ನಾಲ್ಕು ದಿನದಿಂದ ಸತತ ಪ್ರಯತ್ನದಿಂದ ಇದು ಫೈನಲ್ ಡೇ. ಎನಿ ಕಾಸ್ಟ್ ಇವತ್ತು ಫಿಶ್ ಹಿಡಿಲೇಬೇಕು ಅಂತ ಬಂದಿದ್ದೀವಿ. ಇದು ಹಾರಂಗಿ ಬ್ಯಾಕ್ ವಾಟ್ರ್. ನಮ್ಮ ಹಾರಂಗಿ ಬ್ಯಾಕ್ ವಾಟ್ರ್ ಎಲ್ಲೆಡೆ ಹರಡಿದೆ. ಇದೊಂದು ಸ್ಪಾಟಲ್ಲಿ ಈಗ ಬಂದಿದ್ದೀವಿ. ಈ ಸ್ಪಾಟಲ್ಲಿ ಎನಿ ಕಾಸ್ಟ್ ಇವತ್ತು ಹಿಡಿತೀವಿ. ಅಂದರೆ ಎಕ್ಸ್ಪರ್ಟ್ನೆಲ್ಲ ಕರೆಸ್ತಿದ್ದೀವಿ ಫಿಶಿಂಗ್ ಮಾಡಲಿಕ್ಕೆ. ತುಂಬ ದಿನದಿಂದ ವೀಡಿಯೋ ಎಲ್ಲ ಪೋಸ್ಟ್ ಮಾಡಲಿಲ್ಲ. ಇವತ್ತು ಎನಿ ಕಾಸ್ಟ್ ಫಿಶ್ ಹಿಡಿದ್ಬಿಟ್ಟು ವೀಡಿಯೋ ಪೋಸ್ಟ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ದೊಡ್ಡ ಹುಕ್ಕಿಗೆ ಫುಡ್ಡು ಚೇಂಜ್ ಮಾಡ್ತಿರೋದು ನೋಡಿ, ಯಾವ ಥರ ಫಿಲ್ ಮಾಡ್ತಿದ್ದಾರೆ ಅಂತ. ನೆಕ್ಸ್ಟ್ ಅದನ್ನ ಎಸೆಯೋದನ್ನ ನಿಮಗೆ ತೋರಿಸ್ತೀನಿ ಹೇಗೆ ಎಸಿತಾರೆ ಅಂತ. This is ಇದು ಅನ್ನ ಬಿಟ್ಟು ಅಂತೂ ಹೋಗ್ತಿಲ್ಲ ಎಲ್ಲಿಗೂ. because ಸ್ವಲ್ಪ ಬಣ್ಣ ಹಾಕಿದೆ ಆಗಲಿ. ಇದನ್ನ ಹುಕ್ನೆಲ್ಲ ಈಗ ಫುಡ್ಡಿಗೆ ಹಾಗೆ ಚುಚ್ತಾ ಇದ್ದಾರೆ. This is the process of hunting fish. ಅದೆಂತ ಬಾಲ್ ಅಂದರೆ?
ಪಾಪ ಪಾಪ ಅಂತ ಇದು ಫುಡ್ಡು ತಿನ್ನುವಾಗ ಇದು ಮೇಲೆ ಇರುತ್ತೆ, ದೊಡ್ಡ ಮೀನು ಬೇಗ ಬಾಯಿ ಆಗ್ತದೆ.
ಓ ಹಾಗೆ.
ಹ್ಞೂ
ಈಗ ನೋಡುವ ಅವ್ರು ಹೇಗೆ ಎಸಿತಾರೆ ಅಂತ. ನಾವು ಹತ್ರ ಹೋಗೋದು ಬೇಡ, ಯಾಕಂದರೆ ನಮ್ಮ ಮುಖಕ್ಕೆ ಸೇರಿಸಿ ಎಸಿದ್ರೆ ಕಷ್ಟ ಆಮೇಲೆ. ಹಾಂ, ಈ ಥರ ಫುಡ್ ಎಸೆದ್ಮೇಲೆ ಅದನ್ನ ತಂದು ಈಗ ಒಂದು ಜಾಗ ಸ್ಪಾಟಿಗೆ ಇಲ್ಲಿ ಫಿಕ್ಸ್ ಮಾಡ್ತಾರೆ. This is the place. ಹೀಗೆ ಇಡ್ತಾರೆ. ಅದು ಇದೆಲ್ಲ ನೀಟಾಗಿ ಸೆಟ್ ಮಾಡ್ತಾರೆ. ಸ್ವಲ್ಪ ಅದು ಹಾಕಲ್ಲ, ಅದು ಟೈಟ್ ಮಾಡ್ತಿದ್ದಾರೆ. ಟೈಟೆಲ್ಲ ಮಾಡಿ ಆಯಿತು. ಇವಾಗ
ಸಿಗ್ನಲ್.
ಸಿಗ್ನಲ್. ಇದು ಸೌಂಡ್ ಕೇಳಬೇಕು ಒಂದ್ಸಲ ಆದರೂ. ಅದು ಎಳೆದ್ರೆ ಹಿಂಗೆ ಸೌಂಡ್ ಬರ್ತದೆ.
ಈ ಸ್ಪಾಟಲ್ಲಿ ಪಕ್ಕ ಈಗ ಮೀನು ಹೊಡಿತೀನಿ.
ಪಕ್ಕ ಹಿಂಗೆ ಕಲ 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 ಫಿಶಿಂಗ್ಗೆ ಬರೋದು, ನಾವೇ ತಿನ್ನೋದು, ಸುಮ್ಮನೆ ಹೋಗೋದು, ಇದೇ ಆಗಿದೆ 4 ದಿನದಿಂದ. ಇವತ್ತು ಏನೇ ಆದರೂ ನೈಟ್ ಆಗಲಿ ಬೆಳಗ್ಗೆ ಆಗಲಿ ಆರ್ಮಿ ಥರ ಕಾಯ್ತೀವಿ, ಅಮ್ಕು ಡುಮ್ಕು ಆರ್ಮಿ ಥರ ವೆಯ್ಟ್ ಮಾಡಿ ಫಿಶಿಂಗ್ ಮಾಡಿ ಹೋಗೋದು. ಫ್ರೆಂಡ್ಸ್ ಮೀಟ್ ಆಗಿದ್ದೀವಿ. ಇವ್ರ ಹೆಸರು ಹರೀಶ್,
ಹೌದು, ಹರೀಶ ಅಂತ. ದಿವಿಶ್.
ದಿವೀಶ್ ಅಂತ. ಇವರಿಬ್ಬರು ಪ್ರೊಫೆಷ್ನಲ್ ಫಿಶರ್. ಈಗ ಇವರು ಫುಡ್ ಹೇಗೆ ರೆಡಿ ಮಾಡ್ತಾರೆ ಅಂತ ನೋಡುವ, ನೆಕ್ಸ್ಟ್ ನಮಗೆ ಯೂಸ್ ಆಗ್ತದೆ. ಈ ಥರ ಹೊಸ ಹೊಸ ಫ್ರೆಂಡ್ಸ್ನೆಲ್ಲ ಮೀಟ್ ಆಗ್ತಿರ್ತೀನಿ. ಈಗ ನೋಡುಗ ಇವರು ಯಾವ ಥರ ಎಲ್ಲ ಫುಡ್ ರೆಡಿ ಮಾಡ್ತಾರೆ ಅಂತ ಈಗ ತೋರಿಸ್ತಾರೆ, ಎಂತೆಲ್ಲ ಹಾಕಬೇಕು, ಹೇಗೆಲ್ಲ ಮಾಡಬೇಕು ಅಂತ. ನೋಡಿ, ನಿಮ್ಗೆ ಸಹ ಯೂಸ್ ಆಗ್ತದೆ, ಒಳ್ಳೆ ಫಿಶ್ ಸಿಗ್ತದೆ. ಅವ್ರ ಜೊತೆ ಹೋಗ್ತಿದ್ದೀನಿ. ಅಣ್ಣ, ನಿಮ್ಮದು ಊರು?
ಒಂದಿದೆ
ಕುಶಾಲನಗರ. ಇಲ್ಲಿ ಕುಶಾಲನಗರದವ್ರೆ. ನೋಡ ಅವ್ರು ಹೇಗೆ ಮಾಡ್ತಾರೆ ಫುಡ್ಡು ಅಂತ. ಕೊಡಿ
ಬನ್ನು, ಮೈದಾ ಹಿಟ್ಟು, ಮೊಟ್ಟೆ.
ಬನ್ನು, ಮೈದಾ ಹಿಟ್ಟು, ಮೊಟ್ಟೆ.
ಅಪ್ಪನೇ ಓದಿದ್ದು ಸುಂಟಿಕೊಪ್ಪ ಕುಶಾಲನಗರ ಎಲ್ಲ ಆಲ್ಮೋಸ್ಟ್.
ಓಕೆ, ಇಲ್ಲ ಓಕೆ. ಈಗ ಬನ್ನಲ್ಲಿ ಇದನ್ನೆಲ್ಲ ತೆಗಿಬೇಕು. ಇಬ್ಬರು ಇದೆಂತ ತೆಗಿಯೋದು?
ಅದು ಇದು ಇದಾಗುತ್ತೆ, ಕಲರ್ ಶೇಡ್ ಆಗುತ್ತೆ.
ಓಕೆ, ಕಲರ್ ಶೇಡ್ ಆಗೋದ್ರಿಂದ ಬನ್ನದು ಇದೆಲ್ಲ ತೆಗಿಬೇಕು. ಈ ಥರ ಪುಡಿ ಪುಡಿ ಮಾಡಬೇಕು ಬನ್ನೆಲ್ಲ.
ಅಲ್ಲ, ಮೈದಾ ಹಿಟ್ಟು.
ಇದು ಮೈದಾ ಹಿಟ್ಟು, ಬೆನ್ ಪ್ಲಸ್ ಮೈದಾ ರುಚಿ. ನೆಕ್ಸ್ಟ್ ಚಂದ ಮಿಕ್ಸ್ ಮಾಡಬೇಕು. ಫ್ಲೇವರೆಲ್ಲ ಹಾಕಿದ್ದಾರೆ ಅವರು, ಸೀಕ್ರೆಟ್ ಫ್ಲೇವರ್ಸ್. ಇವಾಗ ಕಲ್ಲು ಎಂತ ಕಟ್ತಿರೋದು?
ಕಲ್ಲು ವೆಯ್ಟ್ ಇರ್ತದಲ್ಲ, ಆಗ ಕೆಳಗಡೆ ಹೋಗಿ ಕೂರ್ತದೆ ಎಲ್ಲಿ ನೀರಲ್ಲಿ.
ಹಾಂ, ಓಕೆ, ನೀರಲ್ಲಿ.
ಹಾಂ, ಇಲ್ಲ ಅಂದರೆ ಮೇಲ್ಗಡೆ ತೇಲಾಡ್ತದೆ ಫುಡ್ಡೆಲ್ಲ.
ಓಕೆ, ಹರೀಶ್ ಅವ್ರದ್ದು ಟೆಕ್ನಿಕ್ ನೋಡಿ.
ಹಂಗಾಗಿ
ಇವರು ಗಾಣ ರೆಡಿ ಮಾಡ್ಕೊಳ್ತಿದ್ದಾರೆ, ಅವ್ರ ಫ್ರೆಂಡಲ್ಲಿ ಫುಡ್ ರೆಡಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇವರು ನಮ್ಮ ಹರೀಶ್ ಅವರು ಆಟೋ ಡ್ರೈವರ್ ಎಲ್ಲ, ಶಂಕರ್ ನಾಗ್ ಫ್ಯಾನ್ ಅವರು. ಇವರು ಸಿಯಾ ಪ್ರೊಫೆಷ್ನಲ್ ಫಿಶರ್, ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅವ್ರದ್ದು ಗಾಣ ಎಲ್ಲ ಅಲ್ಲಿ ಹಾಕಿಟ್ಟಿದ್ದಾರೆ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇವರು ಪ್ರೊಫೆಷ್ನಲ್ ಫಿಶರ್, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಅವರು ಹಿಡಿದ್ರೆ ದೊಡ್ಡದೇ ಇಡಬೇಕು ಅಂತ ದೊಡ್ಡ ಗಾಣ ಎಲ್ಲ. ಇದು ಎಂತ ಹೇಳಿದ್ರು ಅದಕ್ಕೆ? ಫಿಶಿಂಗ್ ಸ್ಟಿಕ್ ಎಲ್ಲ ದೊಡ್ಡದುಂಟು ಅವ್ರದ್ದು. ಸರ್ ನೋಡ್ಬೋದು ಹೇಗಿದೆ ಅಂತ.
Big one. ಇದು ಒಂದು ಗಾಣ, ಇದು ಒಂದು ಸ್ಟಿಕ್ಕಲ್ಲಿ 16 ಗಾಣ ಇದೆ ಅಲ್ಲ ಬ್ರೋ?
ಎಸ್, ಸ್ಪೈಡ್ ರುಕ್.
ಹೇಳಿ ಬ್ರೋ. ಸ್ಪೈಡ್ ರುಕ್ ಅಂತೆ,
ಸ್ಪೈಡ್ ರುಕ್ ಮತ್ತು ಮೈದಾ ಹಾಗೆ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ ಬ್ಯಾಕ್ ವಾಟ್ರಲ್ಲಿ.
ಸ್ಪೈಡ್ ರುಕ್. ಮತ್ತು ಹಾಂ,
ನೋಡೋಣ ಸಿಗುತ್ತಾ ಇಲ್ವಾ ಅಂತ.
ಈ ಸಲ ಪಕ್ಕಾ ಸಿಗಲೇಬೇಕು, ಏನೇ ಕಷ್ಟ ಒಂದಾದರೂ ಮೀನು ಹಿಡಿಲೇಬೇಕು ಇವತ್ತು. ಎಲ್ಲರೂ ತುಂಬ ಕ್ಯೂರಿಯಾಸಿಟಿ ಇದೆ ನಮಗೆ ಹೇಗೆ ಹಿಡಿತಾರೆ ಅಂತ, ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ನಮ್ಮದು ಇಲ್ಲಿ 2-3 ಎಲ್ಲ ಹಾಕಿದ್ದೀವಿ, ನೋಡುವ. ಇದು ಸಪ್ರೇಟ್ ಒಂದು ಗಾಣ ಇದೆ. ಇದೆಂತಾಗೆ ಇದು?
ಹಾವು ಮೀನು, ಹಾವು ಮೀನು ಹಿಡಿಯೋಕ್ಕೆ.
ಅದೇ ನೋಡಿ, ಇದು ಹಾವು ಮೀನು ಹಿಡಿಲಿಕ್ಕೆ ಅಂತ ಇದೊಂದು ಸಪ್ರೇಟ್ ಸಣ್ಣ ಗಾಣ ಇದು.
ಬೇಕಾದ್ರೆ ಹಿಂಗೆ ಮಾಡೋದು, ಯಾವುದು ಸಿಕ್ಕಿಲ್ಲ.
ಇವಾಗ ಉಡಿ ಮೀನು ಹಿಡಿಬೇಕಂದ್ರೆ ಸಿಯೇಬ್ ಅವ್ರದ್ದು
ನಂದಲ್ಲಿ ನಂದು ಅದು ಕವರಲ್ಲಿ ಐತೆ.
ಇದೊಂದು ಟೆಕ್ನಿಕ್. ಸಣ್ಣ ಮೀನು ಸಿಗಬೇಕಂದ್ರೆ ಅದಕ್ಕೊಂದು ಟೆಕ್ನಿಕ್ ಇದೆ. ಆ ಟೆಕ್ನಿಕ್ ಏನು ಅಂತ ನಿಮಗೆ ಇವಾಗ ತೋರಿಸ್ತೀವಿ. Let's see. ಕಡಲಿನ ಮಕ್ಕಳು, ಕಡಲಿನ ಮಕ್ಕಳು. ಇವಾಗ ನೋಡಿ, ಅವರು ಸಣ್ಣ ಮೀನನ್ನು ಹಿಡಿದು ತೋರಿಸ್ತಾರೆ ನಮ್ಮ ಸಿಯಾಬ್. ಹರೀಶ್ ಅವ್ರೀಗ ಫುಡ್ ರೆಡಿ ಮಾಡ್ಕೊಳ್ತಿದ್ದಾರೆ. ಎರಡು ಫುಡ್ ಮಿಕ್ಸ್ ಮಾಡಿ ಫುಡ್ ಹಾಕ್ತಿದ್ದಾರೆ ಹುಕ್ಕಿಗೆ.
ನಮ್ದು ಇದು ಇದಲ್ಲೂ
ಇವಾಗ ಇದನ್ನ ನೀರಿಗೆ ಎಸಿತಿದ್ದಾರೆ ಮಿಸ್ಟರ್ ಹರೀಶ್. ಥ್ರೋಯಿಂಗ್ ಚಂದ ತಿರುಗಿಸಿ. ಎಸ್,
ಸಾಕಷ್ಟು.
ನೆಕ್ಸ್ಟ್ ಇಲ್ಲಿ 6 ಬಿಟ್ಟರೆ ಮುಗೀತು ಅಲ್ಲಿ. ಈಗ ಬೆಳಗಿಂದ ಮಧ್ಯಾಹ್ನ ಗಂಟೆ ಆಯ್ತು ಇವಾಗ ಟೈಮ್, ಒಂದು ಸಿಕ್ಕಿಲ್ಲ. ಆದರೆ ಈಗ ಫುಲ್ಲು ಮಳೆ ಬರುವ ಆಗಿದೆ. ಅಂದರೆ ಆ ಸೈಡ್ ಚಂದ ಮಳೆ ಹೊಡೀತುಂಟು ಮಾತ್ರ, ಸರಿ ಮಳೆ ಬರ್ತದೆ ಮಾತ್ರ. ಆದರೂ ಬಿಸಿಲು ಗ್ಯಾಪಲ್ಲಿ ಬರ್ತುಂಟು. ಎಂಥ ವೆದರ್ ಅಂತ ಕಂಡುಹಿಡಿಯೋಕ್ಕಾಗ್ತಿಲ್ಲ. This are Pavan bro. ಇವ್ರು ಮಾತ್ರ ಯಾರು ಏನೇ ಮಾಡಲಿ ಈ ಜಾಗ ಬಿಟ್ಟು ಬರ್ತಿಲ್ಲ, ಇಲ್ಲೇ ಮೀನು ಹಿಡಿತೀನಿ ಅಂತ. ಅವ್ರದ್ದು ಗಾಳಲ್ಲಿದೆ. ಏರಿಸ್ ಎಲ್ಲಿ ಬ್ರೋ? ಅಲ್ಲಿ ರೆಡ್ ಕಲರ್ ಕಾಣ್ತುಂಟಲ್ಲ, ಅದೇ ಎಂತ
ರೆಡ್ ನಾಬ್.
ಹೆಡ್ ನಾಬಲ್ಲಿದೆ ನೋಡುವ. ಇರುವಂತಹ ಟೆಕ್ನಾಲಜಿ ಯೂಸ್ ಮಾಡ್ತಿದ್ದೀವಿ ಬಲೆಗೆ, ಇಲ್ಲಲ್ಲ ಸೆಟ್. ಬನ್ನಿ, ಸಂತೋಷ್ ಹೇಗೆ ಫಿಶಿಂಗ್ ಮಾಡ್ತಾನೆ ಅಂತ ನೋಡಿಲ್ಲಲ್ಲ, ಇವಾಗ ನೋಡಿ ನಾನು ಹೇಗೆ ಮಾಡ್ತೀನಿ ಅಂತ. ಅಮ್ಮ ಹೀಗೆ ಮಾಡಿ ಇಲ್ಲಿ ಗುಂಡು ಕಟ್ಟಿರ್ತೀವಿ, ಅವಾಗ ಸ್ವಲ್ಪ ದೂರ ಹೋಗ್ತದೆ, ಅದಕ್ಕೆ ಹಿಂಗೆ ಎಸಿಬೇಕು.
ತಿಕ್ಕೊಂಡು ಇಲ್ಲೇ ಸಾಕು. ಹಾಂ ಹಾಂ. ಈಗ ನಾನಿಲ್ಲಿ ನಿಂತಿರೋದು ಯಾವ ಪ್ಲೇಸ್ ಅಂದರೆ, ಅಲ್ಲಿ ಆರಂಗಿದು ಡ್ಯಾಮ್ ಇದೆಯಲ್ಲ, ಆ ಡ್ಯಾಮಲ್ಲಿ ಒಳಗೆ ಇರೋ ನೀರೇ ಇದು. ಹಾಂ, ಇಲ್ಲಿ ಬಂದು ಸ್ಟೋರ್ ಆಗಿರೋದಂದರೆ ಇದೇ ಪ್ಲೇಸಲ್ಲಿ ಸ್ಟೋರ್ ಆಗಿರೋದು. ಆದರೆ ಎಂಡಿಂಗಲ್ಲಿ ಇದ್ದೀವಿ. ನಿಮಗೆ ಅಲ್ಲಿ ಕಾಣಲ್ಲ ಕಾಣ್ತದೆ, ಅಲ್ಲಿ ನೋಡಿ, ಅಲ್ಲಿ ಉಂಟಲ್ಲ, ಅಲ್ಲಿ ಇರೋದು ನಮ್ಮದು ಹಾರಂಗಿ ಡ್ಯಾಮು. ಹಾರಂಗಿ ಡ್ಯಾಮದು ಬ್ಯಾಕ್ ಸೈಡ್ ಇದು ಪರ್ಫೆಕ್ಟ್ ಬ್ಯಾಕ್ ವಾಟರ್ ಅಂತ ಹೇಳ್ತೀವಿ. ಅಂದರೆ ಹಾರಂಗಿದ್ದು ಡ್ಯಾಮದು ಈ ಬ್ಯಾಕ್ ಸೈಡ್ ಇರೋದೇ ವಾಟ್ರ್ ಇಲ್ಲಿ. ಇದು ಹಾರಂಗಿ ಬ್ಯಾಕ್ ವಾಟರ್ ಮೇಯ್ನ್ ಇದು. ಇನ್ನು ಬಾಕಿಲಿ ನಮಗೆ ಡ್ಯಾಮ್ ಕಾಣ್ತುಂಟು, ಅಲ್ಲಿ ಡ್ಯಾಮ್ ಇದೆ, ಅದು ನಮಗೆ ಡ್ಯಾಮ್ ಕಾಣ್ತುಂಟು. ಅಲ್ಲಿಗೆ ಬಂದಿದ್ದೀವಿ ಇವತ್ತು. ನೋಡಿ ಪ್ಲೇಸ್ ಹೇಗಿದೆ ನೋಡಿ. ನೀವೆಲ್ಲ ಬಂದರೆ ಒಂದ್ಸಲ ವಿಸಿಟ್ ಮಾಡಿ. ಇಲ್ಲಿಗೆಲ್ಲ ಯಾರು ಬರಲ್ಲ ಅಷ್ಟು, ಎಲ್ಲ ಡ್ಯಾಮ್ ಮುಂದೆ ಬಂದು ನೋಡ್ಕೊಂಡು ಹೋಗ್ತಾರೆ. ಈ ಪ್ಲೇಸಿಗೆ ಒಂದ್ಸಲ ಬಂದು ನೋಡಿ ಹೇಗಿದೆ ಅಂತ. ನಂಗಂದ್ರೆ ಭಾರಿ ಖುಷಿಯಾಗಿದೆ. ಇಲ್ಲಿ ನೋಡಿ ಒಂದ್ಸಲ ಪ್ಲೇಸ್ ಮಾತ್ರ ಮಸ್ತಾಗಿದೆ. ಎಲ್ಲರೂ ಬಂದರೆ ಒಂದ್ಸಲ ವಿಸಿಟ್ ಮಾಡಿ. ಹಾಂ, okay.
ಇವ್ರು ಅದಕ್ಕೆ ಆರಾಮಾಗಿ ಹಿಡ್ಕೊಳ್ಳಿ ಅಂತ ಬಿಟ್ಟಿರೋದು, ಏನೋ ಮೋಡಿ ಮಾಡ್ಬಿಟ್ಟವ್ರೆ ಮೀನುಗಳಿಗೆ, ಗಾರ್ಡನ್ಗೆ ಸಿಕ್ಬೇಡಿ ಅಂತ.
Yes, finally finally find the fish. Finally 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 find the fish by see finally
ಕೈ ನೋಡಬೇಕು.
finally find the fish. Finally
ಕತ್ತಿ ತಗೋಬಾ, ಸಮಸ್ಯೆ ಇಲ್ಲ, ಸುಡು.
ಬಿಡು ಬಿಡು, ತೆಗೆದುಕೊಡ್ತೀನಿ ತೆಗೆದುಕೊಡ್ತೀನಿ ತೆಗೆದುಕೊಡ್ತೀನಿ.
finally find the fish guys. Finally. ಸತತ ನಾಲ್ಕು ದಿನಗಳಿಂದ ಪರದಾಟ, ಕೊನೆಗೂ.
ಪುಟಿ ತಗೋಬ್ರ ಸುಡೋಣ ಅಲ್ಲಣ್ಣ,
ಕೊಡೋದಾ?
ಬೇಡವಾ?
ಎಸ್, ಓ ಫೈನಲಿ
ಜಿಲೇಬಿ ತಿನ್ನಿ.
ಹ್ಞೂ ಜಿಲೇಬಿ
ಫೈನಲಿ.
ಮೂಳೆಗೆಲ್ಲ ಹೊಡಿತದೆ.
ನಾಯಿ ನಾಯಿ ಹಾಕ್.
ಏನಿಲ್ಲ ಅದಕ್ಕೆ.
ಓ ಅಣ್ಣ, ಹ್ಯಾಟ್ಸ್ ಆಫ್ ಟು you.
ಅಮ್ಮ ಅಮುಕು ಡುಮುಕು ಅಮ್ಮ ಗೈಸ್, ಮುಳ್ಳೊಡ್ದು ರಕ್ತ ಬಂದ್ಬಿಡ್ತು ಕೊನೆಗೂ.
ಹೊಡೆದ್ರೆ ಹೆಂಗ್ ನೋಡಿ.
ಫೈನಲಿ ಇದೇ ಫುಡ್ಡಿಗೆ ಸಿಕ್ಕಿರೋ ಫಿಶ್.
ಕೈ ನೋಡು.
ಎಸ್, ಈಗ ಸಂಜೆ ಸಮಯ 6 ಗಂಟೆ. ಇವಾಗ ಸ್ನ್ಯಾಕ್ಸ್ ಟೈಮ್. ಹಂಟರ್ ಸಿಯಾಬ್ ಜೊತೆ ಈಗ ಆಲ್ರೆಡಿ ಫಿಶಲ್ಲಿ ಹಿಡ್ದಿದ್ದೀವಿ. ಇನ್ನೂ ಹೆಚ್ಚಿನ ಮೀನನ್ನು ಹಿಡಿಯೋಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ಪಕ್ಕ ಸಿಗ್ತದೆ ಇವತ್ತು, ತುಂಬ ಬೇಟೆಯಾಗಿದೆ. Waiting for fish. ತುಂಬ ಚಳಿ ಆಗ್ತಿದೆ, ಅದಕ್ಕೀಗ ಬೆಂಕಿ ಕಸುವ ಪ್ರಯತ್ನ.
ಬೆಂಕಿ ಕಸಕ್ಕೆ ಹೋಗಿ ರೋಮೆಲ್ಲ ಸುಟ್ಟೋಗುಂಟು. ಫೈನಲಿ ಒಂದು ಬೆಂಕಿ ಒಂದು ರೇಂಜಿಗೆ ಕತ್ಸಿದ್ದೀವಿ. ತುಂಬ ಚಳಿ ಆಗ್ತಿದೆ, ಮೀನು ಹಿಡಿಯುವಾಗ ಚಳಿ ಆಗ್ಬಾರ್ದಲ್ಲ. ಇವಾಗ ಸಂಜೆ ಆಲ್ಮೋಸ್ಟ್ ಟೈಮಿಂಗ್ ಒಂದು 6:45 ಆಗಿದೆ. ಮಾರ್ನಿಂಗ್ ಒಂದು 9 ಓ ಕ್ಲಾಕಿಗೆ ಬಂದಿದ್ದು. ಮಾರ್ನಿಂಗ್ ಒಂದು 9 ಓ ಕ್ಲಾಕಿಗೆ ಬಂದಿದ್ದು ಮಾತ್ರ ಇಲ್ಲಿಗೆ. ತುಂಬ ಫಿಶಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಇದೆ, ಆದರೂ ಒಂದು ಫಿಶ್ ಹಿಡಿದಿದ್ದೀವಿ. ದೊಡ್ಡದಾಗಿ ಬೆಂಕಿ ಹಾಕುವ, ಫುಲ್ ಚಂದ ಚಳಿ ಕಾಯಿಸಿ. ಫೈನಲ್ ಇವತ್ತಿಗೆ ಫಿಶಿಂಗ್ ಕ್ಲೋಸ್. ಸಮಯ 7 ಗಂಟೆ ನೋಡೋದು, 7 ಓ ಕ್ಲಾಕ್ ಆಗಿದೆ ಟೈಮ್. ಅಲ್ಲಿ ಬೆಂಕಿಯಲ್ಲಿ ಹಾಕಿದ್ದೀವಿ. ಇನ್ನೂ ನಮ್ಮದು ಮೀನು ಹಿಡಿಯೋದು ಇನ್ನೂ ನಿಂತಿಲ್ಲ. ಇವತ್ತು ತುಂಬ ಎಕ್ಸ್ಪೀರಿಯೆನ್ಸ್ ತುಂಬ ಚೆನ್ನಾಗಿತ್ತು. ಒಂದು ಮೀನೆಲ್ಲ ಹಿಡ್ದಿದ್ದೀವಿ, ಎಕ್ಸ್ಪೀರಿಯೆನ್ಸ್ ಎಲ್ಲ ಚೆನ್ನಾಗಿದೆ, ಮೀನು ಹಿಡ್ದಿದ್ದೀವಿ. ಇನ್ನು ಇದೇ ಥರ ವೀಡಿಯೋ ಬೇಕಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಿಮಗೆ ಯಾವ ಥರ ಎಲ್ಲ ವೀಡಿಯೋ ಬೇಕು ಅಂತೆಲ್ಲ ಒಂದು <clears throat> ಕಮೆಂಟಲ್ಲಿ ನಮಗೆ ಒಂದು ಟಿಪ್ಸ್ ಕೊಡಿ. ಯಾವ ಥರ ವೀಡಿಯೋ ಮಾಡಬೇಕು, ಹೇಗೆ ಮಾಡಬೇಕು, ಹೊಸ ಹೊಸ ಕಂಟೆಂಟು ನಿಮ್ಮ ತಲೆಯಲ್ಲಿ ಏನಾದ್ರು ಇದ್ದರೆ ಅದನ್ನು ಸಹ ಶೇರ್ ಮಾಡಿ. ನನಗೂ ಸಹ ಹೆಲ್ಪ್ ಆಗ್ತದೆ ಹೊಸ ಹೊಸ ಕಂಟೆಂಟೆಲ್ಲ ಮಾಡಲಿಕ್ಕೆ. ಎಲ್ಲರೂ ಒಂದೇ ಮಾಡ್ತಾರೆ, ನಾನು ಡಿಫ್ರೆಂಟಾಗಿ ಮಾಡೋಣ. ನೀವೇನಾದ್ರು ಹೇಳಿ ಕಂಟೆಂಟ್ ಕಮೆಂಟ್ ಮಾಡಿ ಅದರೊಂದು ಕಂಟೆಂಟ್, ಅದಕ್ಕೆ ನಾನು ನೋಡ್ತೀನಿ ಅದು ಮಾಡ್ಬೋದಾ ಇಲ್ವಾ ಅಂತ, ಆದರೆ ಮಾಡ್ತೀನಿ. ಓಕೆ, ಈಗ ನಾನು ಬಂದಿರೋ ಸ್ಪಾಟ್ ಹಾರಂಗಿ ಬ್ಯಾಕ್ ವಾಟರ್ ಅಂತ ಹೇಳಿದೆ. ಈಗ ಸಂಜೆ 7 ಗಂಟೆ ಆದಮೇಲೆ ಅಲ್ಲೊಂದು ಲೈಟ್ ಹಾಕ್ತಾರೆ. ಆ ಲೈಟ್ ಈಗ ನಿಮ್ಮನ್ನ ತೋರಿಸ್ತೀನಿ, ಆ ಲೈಟ್ ಹೇಗೆ ಕಾಣ್ತಿದೆ ಅಂತ. ಮಸ್ತಾಗಿ ಕಾಣ್ತಿದೆ, ಪ್ಲೇಸ್ ಮಾತ್ರ ಮಸ್ತಾಗಿದೆ ಮಾತ್ರ. ಹಾರಂಗಿ ಬ್ಯಾಕ್ ವಾಟರ್ ಹತ್ರ ನಿಮಗೆಲ್ಲ ಲೈಟ್ ತೋರಿಸ್ತೀನಿ ನಿಮಗೆ. ಇದು 50 iPhone 15 ಪ್ಲಸ್ಸಲ್ಲಿ ಝೂಮಿಂಗ್ ನೋಡಿ ಹೇಗಿದೆ ಅಂತ ನಿಮಗೆ ಕಾಣ್ತುಂಟಲ್ಲಿ. ಅದೇ ಹಾರಂಗಿ ಡ್ಯಾಮ್ ಹತ್ರ ಇರುವಂಥ ಲೈಟ್ ನೋಡಿ. This is iPhone is iPhone, camera is camera. ನೋಡಿ ಹೇಗೆ ಕಾಣ್ತಿದೆ ಅಂತ. ನೋಡಿದ್ರಲ್ಲ ನಾವು ಹಾರಂಗಿ ಬ್ಯಾಕ್ ವಾಟರ್ಗೆ ಬಂದಿದ್ದು. ಮಸ್ತಾಗಿದೆ, ಒಂದ್ಸಲ ವಿಸಿಟ್ ಮಾಡಿ ಇಲ್ಲಿಗೆ.
ಅದರಿಂದ ಹಂಗೆ ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ರೆ ಹಿಂಗೇ ಹೋಗ್ತಾರೆ ಸೈಡ್ ಸೈಡಲ್ಲಿ ಫುಲ್ ಯೂಸ್ ಮಾಡ್ತಾರೆ.
ಈಗ ಬರೆ ಮೇಲೆ ಹಿಡಿಯುವ ಪ್ಲ್ಯಾನು, ಸ್ಟಿಕ್ಕಿಗೆ ಫಿಶ್ ಹಾಕಿ, ಫಿಶ್ಶಿಗೆ ಸ್ಟಿಕ್ ಹಾಕಿ ಅದನ್ನ ಎಸ್ದು ಅದನ್ನ ಸ್ಪೀಡಾಗಿ ಎಳಿತಿದ್ರೆ ಬಂದು ಕಚ್ಕೊಳ್ತದೆ.
ತಪ್ಪು ಹೇಳೋದು, ಚಿಕ್ಕಿಗೆ ಫಿಶ್ ಹಾಕಿ,
ಹಾಂ, ಓಕೆ, ಸ್ಟಿಕ್ಕಿಗೆ ಫಿಶ್ ಹಾಕಿ, ಸ್ಟಿಕ್ಕಿಗೆಲ್ಲ ಸ್ಟಿಕ್ಕಿಯಲ್ಲಿರೋ ದಾರಕ್ಕೆ ಫಿಶ್ ಹಾಕಿ.
ಫಿಶ್ಶಿಗೆ ನೀನು ಫಿಶ್ಶಿಗೆ ಅಂತ ಹೇಳೋದು.
The moon in the sky, we are hunting fish in the water. Big boss, ಸಮಯ 7:30 ಹಾರಂಗಿ ಬ್ಯಾಕ್ ವಾಟರಲ್ಲಿ ವಿತ್ ಇದು ನೋಡಿ, ಸಂಜೆ ಆದರೂ ಇಲ್ಲಿಂದ ಹೋಗ್ತಾ ಇಲ್ಲ ನಮ್ಮ ಡಾಗೇಸ್. ಕೊನೆಗೂ ಇಂದಿನ ಫಿಶಿಂಗ್ ಹಂಟಿಂಗ್ ಎಲ್ಲ ಮುಗ್ದಿದೆ. ಇದು ಸತತ 4 ದಿನದಿಂದ ಪ್ರಯತ್ನ ಮಾಡಿ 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 ಕೊನೆಗೂ ಇವತ್ತು ನಾವು ಫಿಶ್ ಹಿಡ್ದಿದ್ದೀವಿ. ಇದು ತುಂಬ ಕಷ್ಟ ಇದೆ ಮಾತ್ರ ಫಿಶ್ ಹಿಡಿಯೋದು. ಸುಮ್ಮನೆ ಒಂದು ಕೆಲಸನೇ ಹೇಳೋದಲ್ಲ, ಆ ಕೆಲಸ ಹಿಡಿಯೋದು ಮಾಡೋದು ಅಂತಲ್ಲ, ಆ ಕೆಲಸ ಮಾಡೋದು ತುಂಬ ಕಷ್ಟ ಇದೆ. ಅದರದ್ದೇ ಅದೊಂದು ರೂಲ್ಸ್ ಇರ್ತದೆ, ಅದಕ್ಕೆ ಅದೊಂದು ಟೈಮಿಂಗ್ಸ್ ಇರಬೇಕು, ಪೇಷನ್ಸ್ ಇರಬೇಕು ಒಂದು ಕೆಲಸ ಮಾಡಬೇಕಂದ್ರೆ. ನಾನು ಇದೊಂದು ಫಿಶಿಂಗಲ್ಲಿ ಎಷ್ಟು ಕಲ್ತಿದ್ದೀನಿ ಅಂದರೆ ತುಂಬ ಪಾಠ ಕಲ್ತು ಬಿಟ್ಟಿದ್ದೀನಿ. ಎಷ್ಟು ಪೇಷನ್ಸ್ ಆಗಿರಬೇಕು, ತುಂಬ ಟ್ರಿಕ್ಸ್ ಪ್ಲ್ಯಾನ್ಸ್ ಎಲ್ಲ ಇದೆ. ಮೀನು ಹಿಡಿಯೋರಿಗೆ ಒಂದು ಸೆಲ್ಯೂಟ್ ಮಾಡಿ ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ಸುಮ್ಮನೆ ಒಂದು ಮೀನು ಗಾಣಕ್ಕೆ ಹಾಕಿ ತೆಗೆದು ನೋಡ್ತೆ, ನಿಮಗೆ ನೋಡೋಕೆ ಸುಲಭ ಕಾಣ್ತದೆ, ಆದರೆ ತುಂಬ ಕಷ್ಟ ಇದೆ ಮಾತ್ರ ಮೀನು ಹಿಡಿಯೋಕ್ಕೆ. ಯಾವತ್ತು ಮೀನು ಹಿಡಿಯೋರ್ನ ಯಾವತ್ತು ರೆಸ್ಪೆಕ್ಟ್ ಮಾಡಿ. ಮತ್ತು ಇದು ಕೊನೆಗೂ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ ವಿತ್ ಸಕ್ಸಸ್ಫುಲ್ಲಿ ಹಂಟಿಂಗ್ ಫಿಶ್. ಒಂದು ಸಲ ಹಿಡಿಬೇಕು ಅಂತ ಬಂದೆ, ಮೀನು ಸಿಕ್ಕಲಿಲ್ಲ, ಆದರೆ ಪ್ರಯತ್ನ ಬಿಡಲಿಲ್ಲ. ನಾಲ್ಕು ಸಲ ಬಂದಿರೋದು. ನಮ್ಮ ಪವನ್ ಬ್ರೋ ಅವರು ತುಂಬ ಪ್ರೋತ್ಸಾಹ ಮಾಡಿದ್ದಾರೆ ಮೀನು ಹಿಡಿಯೋಕ್ಕೆ. ಅವರು ತುಂಬ ಹೆಲ್ಪ್ ಅಂದರೆ ಅವರು ಸ್ವಲ್ಪ ಮೋಟಿವೇಶನ್ ಇತ್ತು ಮೀನು ಹಿಡಿಯೋಕ್ಕೆಲ್ಲ. ನಾನೊಂದು 2 ದಿನಕ್ಕೆ ಸುಸ್ತಾಗಿತ್ತು, ಆದರೂ ಸೆಕೆಂಡ್ ದಿನ ಹೋಗೋಣ ಮತ್ತೆ ಹೋಗೋಣ ಹೋಗೋಣ ಅಂತೇಳಿ ಕೊನೆಗೂ ಬಂದು ನಮ್ಮ ಡ್ರೀಮ್ನ ಕಂಪ್ಲೀಟ್ ಮಾಡಿದ್ದೀವಿ. ಈ ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಂದು ಲಾಗ್ ಲೇಟಾಗಿ ಬರ್ತದೆ ಅಂತ ಟೆನ್ಷನ್ ಮಾಡಬೇಡಿ, ಬಂದರೆ ಆ ಲಾಗಿಗೊಂದು ಅರ್ಥ ಇರ್ತದೆ. Thank you for watching, please subscribe. Finally finish our fishing with that fishing ಗಾಣ. ಇದು 16 ಗಾಣದಲ್ಲಿ ಒಂದು ಮೀನು ಸಿಕ್ಕಿದೆ ಇವತ್ತು. ಈಗ ಎಲ್ಲ ಪ್ಯಾಕಪ್ ಮಾಡ್ತಿದ್ದೀವಿ. Pack up, pack up, pack up. Thank you for watching this video, please subscribe.
Santhu ಬೆಳಿಗ್ಗೆ ಅವ್ರ ಜೊತೆ
ನೋಡುವ ಬ್ರೋ, ಎಲ್ಲರೂ ಒಂದ್ಸಲ ಬಾಯ್ ಬಾಯ್ ಬಾಯ್
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for coming for 4 days mister Pavan. Thank you for coming mister Siyab. Bye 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 bye.